ಭಾಳಷ್ಟು ಜನ ಚಿನ್ನವನ್ನು ತೆಗೆದುಕೊಳ್ಳೋಕ್ಕೆ ಸಾಲು ಸಾಲಾಗಿ ಹೋಗ್ತಾ ಇದ್ದೀರಾ. ತಗೋಬಾರ್ದಂತಿಲ್ಲ, ಯಾವಾಗ ಬೇಕಾದರೂ ತಗೊಳ್ಳಿ, ಅದು ನಿಮ್ಮ ಚಿನ್ನ. ಅದು ನಿಮಗೆ ಒಂದು ಮನೆಗೆ ಉಳಿತಾಯ ಖಾತೆ ಇದ್ದಂಗೆ. ಚಿನ್ನ ಮನೇಲಿದ್ದರೆ ಎಲ್ಲೂ ಹೋಗೋದಿಲ್ಲ. ಆದರೆ ಭಾವನೆ ಇದೆಯಲ್ಲ, ಚಿನ್ನವನ್ನು ತಗೊಂಡ್ರೆ ಅಕ್ಷಯ ತೃತೀಯ ಆಗ್ತದೆ ಅನ್ನೋದಕ್ಕೆ ಅಕ್ಷಯ ಹೆಚ್ಚಾಗುವಂಥದ್ದು ಇದೆಯಲ್ಲ, ಅದಿಲ್ಲ. ನಿಮಗೆ ಗೊತ್ತಿರಬೇಕು, ಸಾಕ್ಷಾತ್ ಕೃಷ್ಣ ಪರಮಾತ್ಮ ಮತ್ತು ಕುಚಲ. ಈ ಕುಚಲ ಅವನು ಗುಡಿಸಲು ಹಾಕ್ಕೊಂಡಿರ್ತಾನೆ. ಗುಡಿಸಲು ಹಾಕ್ಕೊಂಡಿರುವ ಸಂದರ್ಭದಲ್ಲಿ ತನ್ನ ಹೆಂಡತಿ ತುಂಬ ಬಡತನ ಇದ್ದಾಗ, ನೀನು ಕೃಷ್ಣನ ಬಗ್ಗೆ ಭಾಳ ಸಲ ಹೇಳ್ತೀಯ ನೀನು, ಆದರೆ ಹೋಗಿ ಕೃಷ್ಣ ಅರಮನೆ ಎಲ್ಲ ಇದೆಯಲ್ಲ, ಹೋಗಿ ಏನಾದರೂ ಕೇಳಬಾರ್ದಾ ಅಂತ ಕೇಳ್ತಾಳೆ. ಆದರೂ ಅವ್ನು ತಲೆ ಕೆಡಿಸ್ಕೊಳ್ಳಲ್ಲ. ಒಂದಿನ ಏನೂ ಇರಲ್ಲ ಮನೇಲಿ, ಬೈತಾಳೆ ಹೆಂಡತಿ, ನೀನು ಕೃಷ್ಣನ ಹತ್ರ ಹೋಗಿ ಬರಬೇಕು, ನಾನು ನೀನು ಹೋಗಿ ಬಂದ್ರೇ ನಾನು ಅಂತ ಹೇಳಿ ಭಾಳ ಗಲಾಟೆ ಮಾಡ್ತಾಳೆ. ಅವಾಗ ಕೃಷ್ಣನ ಬಳಿ ಬರಬೇಕಾದ್ರೆ ಹುಡುಕ್ತಾನೆ ಎಲ್ಲ ಡಬ್ಬದಲ್ಲಿ ಏನಾದ್ರು ನೋಡೋಣ ಅಂತ. ಒಂದಿಷ್ಟು ಅವಲಕ್ಕಿ ಇರ್ತವೆ, ಅವನ ಪಂಚೆ ಒತ್ಕೊಳ್ಳೋ ಪಂಚೆ ಇದೆಯಲ್ಲ, ಅದರಲ್ಲಿ ಒಂದಿಷ್ಟು ಕಟ್ಕೊಳ್ತಾನೆ. ಹಿಂಗೆ ಕಟ್ಕೊಂಡು ಸೈಡಲ್ಲಿ ಗಂಟೆ ಹಾಕ್ಕೊಂಡು ಇಟ್ಕೊಂಡು ಬರ್ತಾನೆ. ಬಂದು ಅರಮನೆ ಮುಂದೆ ಬಾಗಿಲಲ್ಲಿ ನೋಡ್ತಾನೆ, ಎಲ್ಲರೂ ಸೈನಿಕರು ನಿಂತಿದ್ದಾರೆ, ಬಿಡ್ತಾ ಇಲ್ಲ ಭಿಕ್ಷುಕ ಅಂತ ತಿಳ್ಕೊಂಡು. ಆದರೆ ಆ ಸಂದರ್ಭದಲ್ಲಿ ಕೃಷ್ಣ ನೋಡ್ತಾನೆ, ಬಾ ಅಂತ ಕರೆದಾಗ ಸೈನಿಕರೆಲ್ಲ ಈ ಭಿಕ್ಷುಕನ ಯಾಕೆ ಕೃಷ್ಣ ಪರಮಾತ್ಮ ಕರಿತಾ ಇದ್ದಾರೆ ಅಂತೇಳಿ ಯೋಚನೆ ಎಲ್ಲರಿಗೂ, ಸೈನಿಕರು ಎಲ್ಲರೂ ನೋಡ್ತಾರೆ. ಆದರೆ ಅವನು ಬಂದಂಥ ಸಂದರ್ಭದಲ್ಲಿ ಎರಡು ಕೈಲಿ ಅಪ್ಕೊಳ್ತಾನೆ ಗೆಳೆತನವನ್ನು. ಗೆಳೆತನ ಅಪ್ಕೊಂಡು ಅವನನ್ನೆಲ್ಲ ಕೂರಿಸಿ ಆತಿಥ್ಯ ಮಾಡಿ, ಗಂಡ ಹೆಂಡತಿರೆಲ್ಲ ಅವನಿಗೆ ಆತಿಥ್ಯ ಮಾಡಿ ಉಪಚಾರ ಮಾಡಿ ಕಡೆಯಲ್ಲಿ ಕೇಳ್ತಾನೆ, ಏನು ತಂದಿಲ್ವ ನನಗೆ ಅಂತ. ನೋಡಿ, ಎಂಥ ಸಾಕ್ಷಾತ್ ಕೃಷ್ಣ ಪರಮಾತ್ಮ ಎಲ್ಲರಿಗೂ ನೀಡೋನು, ಏನೋ ತಂದಿಲ್ವಾ ಅಂತ ಕೇಳ್ತಾನೆ. ಹಾಗೆ ಸುಮ್ಮನೆ ಹಿಂಗೆ ಕೈ ಹುಡುಕಿ ಹಿಂಗೆ ನೋಡ್ತಾನೆ, ಗಂಟೆಲ್ಲ ಅವಲಕ್ಕಿ ಕಟ್ಕೊಂಡು ಬಂದಿರ್ತಾನೆ. ಆ ಅವಲಕ್ಕಿಯನ್ನು ತಿಂತಾನೆ. ಅವಲಕ್ಕಿಯನ್ನು ತಿಂದು ಅವನು ಕಳಿಸ್ಕೊಡ್ತಾನೆ. ಅವನೇನು ಕೇಳೋದೇ ಇಲ್ಲ ಯಾರು ಕುಚಲ. ಅಲ್ಲಿ ಹೋಗಿ ನೋಡ್ತಾನೆ, ಆ ಗುಡಿಸಲು ಪಕ್ಕದಲ್ಲಿ ಒಂದು ಅರಮನೆ, ಅವನಿಗೆ ಸಿರಿ ಸಂಪತ್ತು, ಸಿರಿ ಐಶ್ವರ್ಯ ಎಲ್ಲ ಬಂದಿರ್ತದೆ. ಆದರೆ ಯಾವುದು ಬರಬೇಕಂತಂದರೆ, ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂದರೆ, ನೀವು ತೋರಿಸ್ಬೇಕಾಗಿರೋ ಸಂಬಂಧ ಇದೆಯಲ್ಲ, ಅದು ಸ್ನೇಹದ ಸಂಬಂಧ ಇತ್ತಲ್ಲ, ಅದು ಪ್ಯೂರಿಟಿ ಆಗಿದ್ದರೆ ಹೆಚ್ಚಾಗ್ತದೆ ಅಂತ. ತಾಯಿ ಮಗುವಿನ ಪ್ಯೂರಿಟಿ ಹೆಚ್ಚು ಇತ್ತು ಅಂದರೆ ಅವನು ಬೆಳಿತಾನೆ ಮಗ ಅಂತ ಅರ್ಥ. ತಂದೆ ಮೇಲೆ ಅಭಿಮಾನ ಗೌರವ ಇತ್ತು ಅಂದರೆ ಆ ಮಗ ಎಂದೂ ಸೋಲೋದಿಲ್ಲ, ಅವನು ಚೆನ್ನಾಗಿ ಆಗ್ತಾನೆ ಅಂತ. ಗುರು ಮತ್ತು ದೈವದ ಮೇಲೆ ಭಕ್ತಿ ಶ್ರದ್ಧೆ ಇತ್ತು ಅಂದರೆ ಅವನಿಗೆ ಒಳ್ಳೇದು ಆಗೇ ಆಗ್ತದೆ ಅಂತ ಖಚಿತಪಡಿಸೋಕ್ಕೋಸ್ಕರ. ಹಾಗೆ ಏನೂ ಕೇಳಬೇಕಾಗಿಲ್ಲ, ನಿಜವಾದ ನಿಮ್ಮ ಸಂಬಂಧಗಳಲ್ಲಿ ಪ್ಯೂರಿಟಿ ಬೇಕು, ನಿಜವಾದ ಪ್ರೀತಿಯಲ್ಲಿ ಪ್ಯೂರಿಟಿ ಇರಬೇಕು. ಆ ಶುಭ್ರತೆ ಇತ್ತು ಅಂತ ಅಂದರೆ ಅದಕ್ಕೆ ನೀವು ಹೆಚ್ಚೆಚ್ಚು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಪ್ರೀತಿನ ಪ್ಯೂರಿಟಿ ಮಾಡ್ಕೊಳ್ಳದೆ ಪ್ಯೂರಿಟಿ ಗೋಲ್ಡ್ ತೊಗೊಂಬಂದು ನಿಮ್ಮ ಸಂಬಂಧನೇ ಪ್ಯೂರಿಟಿ ಇಲ್ಲ ಅಂದರೆ ಆ ಗೋಲ್ಡ್ ತೊಗೊಂಡು ಏನ್ರಿ ಮಾಡ್ತೀರಾ? ಆ ಗೋಲ್ಡ್ ಇಟ್ಕೊಂಡು ನಿಮಗೆ ನೋವಾದಾಗ, ನಿಮ್ಗೆ ಬೇಜಾರಾದಾಗ ಏನಾದರೂ ಹಂಚ್ಕೋಬೇಕಂದ್ರೆ ಆ ಚಿನ್ನ ಇಟ್ಕೊಂಡು ಹಂಚ್ಕೊಳಕ್ಕಾಗ್ತದನ್ರಿ? ನಮ್ಮ ಪಕ್ಕದಲ್ಲಿ ಒಬ್ಬರು ಬೇಕು ಕಣ್ರಿ, ಸ್ನೇಹಿತರು ಬೇಕು, ಅಪ್ಪ ಬೇಕು, ಅಮ್ಮ ಬೇಕು, ತಂಗಿ ಬೇಕು, ಅಣ್ಣ ಬೇಕು, ಆತ್ಮೀಯರು ಬೇಕು, ಗೆಳೆಯರು ಬೇಕು, ಮಕ್ಕಳು ಬೇಕು. ಆ ಪ್ರೀತಿನ ಹಂಚ್ಕೊಳ್ಳಿ. ಪ್ರೀತಿಲಿ ಕೊರತೆ ಮಾಡಿ ಎಲ್ಲ ಸಂಪತ್ತು ಗಳಿಸ್ತಾ ಇದ್ದೀರಲ್ಲ, ಆ ಸಂಪತ್ತಲ್ಲ, ಪ್ರೀತಿನೇ ನಿಜವಾದ ಸಂಪತ್ತು. ಪ್ರೀತಿನ ಹೆಚ್ಚು ಮಾಡ್ಕೊಳ್ಳಿ, ಅದೇ ಅಕ್ಷಯ ತೃತೀಯ.
ಇದು wrightnews.